ಸ್ನೇಹಿತರೆ ನಮಸ್ತೆ. ಸಾರ್ವಜನಿಕ ವೇದಿಕೆಗಳಲ್ಲಿರ್ಬೋದು ಅಥವಾ ಸಾಮಾಜಿಕ ಮಾಧ್ಯಮಗಳಲ್ಲಿರ್ಬೋದು, ನಾವು ಯಾವುದೇ ಒಂದು ಹೇಳಿಕೆಗಳನ್ನು ಕೊಟ್ಟಾಗ ಅದಕ್ಕೆ ಒಂದಷ್ಟು ಟೀಕೆಗಳು ಬರುವಂಥದ್ದು ಸಾಮಾನ್ಯ. ಅದಕ್ಕೆ ನಾನು ಕೂಡ ಏನು ಹೊರತೇನಲ್ಲ. ಆದರೆ ವಿಷಯಾಧಾರಿತವಾದಂಥ ಚರ್ಚೆಗಳನ್ನು ಧಾರಾಳವಾಗಿ ಮಾಡ್ಬೋದು. ಹಾಗಂತ ಯಾರೋ ಏನು ಪ್ರೊಫೈಲ್ ಲಾಕ್ ಮಾಡಿಕೊಂಡು ಇದು ಮೋದಿ, ಬಜರಂಗಿ, ಆಮೇಲೆ ಇನ್ನೇನು ರಾಮ, ನೋಡಿ ಶ್ರೀರಾಮನಂತ ಪ್ರೊಫೈಲ್ ಪಿಕ್ಗಳನ್ನು ಹಾಕೊಳ್ತಾರೆ, ಪ್ರೊಫೈಲ್ ಲಾಕ್ ಮಾಡ್ಕೊಳ್ತಾರೆ, ಬಾಯಲ್ಲಿ ಬರುವಂಥದ್ದು ಹೊಲಸು ಮಾತುಗಳು. ಇಂಥ ಹೇತ್ಲಾಂಡಿಗಳ ಕಮೆಂಟ್ಗಳಿಗೆ ನಾನು ಜಗ್ಗುವುದೂ ಇಲ್ಲ, ಬಗ್ಗುವುದೂ ಇಲ್ಲ, ನಿಮಗೆ ಕಮೆಂಟ್ ರಿಪ್ಲೈ ಮಾಡಲಿಕ್ಕೂ ಹೋಗುವುದಿಲ್ಲ ನಾನು. ಯಾಕಂದರೆ ನಿಮ್ಮ ಯೋಗ್ಯತೆ ಏನು ಅಂತ ಹೇಳುವಂಥದ್ದು ನನಗೆ ಸ್ಪಷ್ಟವಾಗಿ ಗೊತ್ತಿದೆ. ಆದರೆ ವಿಷಯಾಧಾರಿತವಾದಂಥ ಟೀಕೆಗಳನ್ನು ಮಾಡಿ ಅದಕ್ಕೆ ಬೇಕಾದಂಥ ಉತ್ತರವನ್ನು ನಾನು ಕೊಡ್ತೇನೆ. ಅದು ನನ್ನ ಜವಾಬ್ದಾರಿ ಕೂಡ. ನಾನು ಒಂದೊಂದು ಟಾಪಿಕನ್ನು ಮಾತಾಡ್ತಾ ಹೋಗ್ತೇನೆ. ಇಲ್ಲಿ ಕೆಲವು ಜನರ ಅಭಿಪ್ರಾಯ ಏನು ಅಂತ ಹೇಳಿದರೆ, ನೀವು ಹಿಂದೂ ಧರ್ಮದವರಾಗಿ ಹಿಂದೂಗಳ ಬಗ್ಗೆ ಟೀಕೆ ಮಾಡ್ತಾರೆ ಅಥವಾ ಹಿಂದೂ ಧರ್ಮದ ಬಗ್ಗೆ ಟೀಕೆ ಮಾಡ್ತೀರಿ, ಯಾಕೆ ಮಾಡಬಾರ್ದಾ? ನಾನೊಬ್ಬ ಹಿಂದೂವಾಗಿ ಹಿಂದೂ ಧರ್ಮದಲ್ಲಿ ಇರುವಂಥ ಹುಳುಕುಗಳ ಬಗ್ಗೆ ಮಾತಾಡುವುದೇ ಹೊರತು ಯಾವುದೋ ಮುಸ್ಲಿಮೋ ಕ್ರಿಶ್ಚಿಯನ್ನೋ ಅವರ ವಿಚಾರಗಳ ಬಗ್ಗೆ ಮಾತಾಡಲಿಕ್ಕೆ ನಾನು ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಮದರಸಗಳಿಗೋ ಚರ್ಚ್ಗಳಿಗೋ ಹೋಗ್ತಿರುವಂಥದ್ದಲ್ಲ, ನಾನು ಹೋಗ್ತಾ ಇರುವಂಥದ್ದು ದೇವಸ್ಥಾನಗಳಿಗೆ. ನಾನು ಪಾಲನೆ ಮಾಡ್ತಾ ಇರುವಂಥದ್ದು ಹಿಂದೂ ಧರ್ಮವನ್ನು. ಇಲ್ಲಿರುವಂಥ ಹುಳುಕುಗಳನ್ನು ನಾನು ಮಾತಾಡಬೇಕೇ ಹೊರತು ನನಗೆ ಗೊತ್ತಿಲ್ಲದ ವಿಚಾರಗಳ ಬಗ್ಗೆ ನಾನು ಹೇಗೆ ಮಾತಾಡೋದು? ಇವಾಗ ಹಿಂದೂಗಳೆಲ್ಲ ಒಂದು ಅಂತೇಳಿ ಇವರು ಸ್ಲೋಗನ್ ಭಾಷಣ ಬಿಗಿಯುವುದು ಯಾವಾಗ ಗೊತ್ತುಂಟ? ಇವರಿಗೆ ಇಲೆಕ್ಷನ್ ಬರುವಾಗ ಮಾತ್ರ. ಯಾಕಂತ ಹೇಳಿದ್ರೆ ಅವರ ಓಟುಗಳೆಲ್ಲ ಒಂದು ಕಡೆ ಕ್ರೋಢೀಕರಣ ಆಗಬೇಕು. ಆದರೆ ಇಲೆಕ್ಷನ್ ಏನು ರಿಸಲ್ಟ್ ಬಂದ ಮರುದಿನದಿಂದಲೇ ಅವ ಆ ಜಾತಿ, ಇವ ಈ ಜಾತಿ, ಅವ ಮೇಲ್ಜಾತಿ, ಇವ ಕೆಳ ಜಾತಿ. ಅವಾಗ ಹಿಂದೂಗಳೆಲ್ಲ ಒಂದಲ್ಲ. ಮೊದಲು ನಮ್ಮಲ್ಲಿರುವ ಹುಳುಕುಗಳನ್ನು ನಾವು ದೂರ ಮಾಡಿ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿ, ಹಿಂದೂ ಧರ್ಮದಲ್ಲ ಏನು ಕೆಡುಕುಗಳಿದ್ದಾವೆ ಅದರ ನಿವಾರಣೆಗೆ ನಾವು ಶ್ರಮಿಸಬೇಕೇ ಹೊರತು ನೀವು ಹಿಂದೂಗಳ ಬಗ್ಗೆ ಮಾತಾಡಲೇಬಾರದು ಅಂತೇಳಿ ಹೇಳುವಂಥ ಅಧಿಕಾರ ನಿಮ್ಗಳಿಗಿಲ್ಲ. ನಾವು ಹಿಂದೂ ಧರ್ಮವನ್ನ ಯಾವುದೋ ಪಕ್ಷಕ್ಕೋ ಯಾವುದೋ ಸಂಘಟನೆಗೋ ಯಾವುದೋ ವ್ಯಕ್ತಿಗಳಿಗೋ ಅಡ ಇಟ್ಟುಕೊಂಡಿಲ್ಲ. ಇದು ಯಾರ ಸ್ವತ್ತು ಅಲ್ಲ ಹಿಂದೂ ಧರ್ಮ. ನಮ್ಮ ಹುಟ್ಟು ಏನಿದೆ ಇದು ನಾವು ಬಯಸಿ ಬಂದದ್ದಲ್ಲ ಅಥವಾ ನಾವು ಪಡೆದುಕೊಂಡದ್ದಲ್ಲ. ನಾನು ಇದೇ ಜಾತಿಯಲ್ಲಿ ಹುಟ್ಟಬೇಕು, ನಾನು ಇದೇ ಧರ್ಮದಲ್ಲಿ ಹುಟ್ಟಬೇಕು, ನನ್ನ ಅಪ್ಪ ಅಮ್ಮ ನನ್ನನ್ನು ಹುಟ್ಟಿಸಿದ್ದಾರೆ, ಅವರ ಜಾತಿ ಏನಿದೆ ಅದರ ಮೇಲೆ ನನ್ನ ಜಾತಿ ಏನು ನಿರ್ಧಾರಿತ ಆಗುವಂಥದ್ದು ಅಥವಾ ನನ್ನ ಧರ್ಮ ನಿರ್ಧಾರಿತ ಆಗುವಂಥದ್ದು. ನನ್ನ ಆಚರಣೆಗಳ ಬಗ್ಗೆ ನನಗೆ ಏನು, ನನ್ನ ಆಚರಣೆಗಳೇನು, ನನ್ನ ಧರ್ಮದ ಆಚರಣೆಗಳೇನು ಅಂತ ಹೇಳುವಂಥದ್ದು ಸ್ಪಷ್ಟತೆ ನನಗಿದೆ.
ನನ್ನ ಉದ್ದೇಶ ಇರುವಂಥದ್ದು, ನಾವು ಹಿಂದೂ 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 ಅಂತ ಹೇಳ್ಕೊಂಡು ಹೇಳ್ಕೊಂಡು ಏನು ಇರ್ತೇವಲ್ಲ, ಇದು ಏನು ನಾವು ಈ ಹಿಂದುತ್ವ ಅನ್ನುವಂಥದ್ದು ಬರೀ ರಾಜಕೀಯಕ್ಕಷ್ಟೇ ಸೀಮಿತ ಅಲ್ಲ, ಬರೀ ವೋಟ್ ಬ್ಯಾಂಕ್ ರಾಜಕಾರಣಕ್ಕಷ್ಟೇ ಇದು ಸೀಮಿತ ಅಲ್ಲ. ಹಿಂದೂಗಳ ಏಳಿಗೆ ಆಗಲಿ, ಹಿಂದೂಗಳ ಇಷ್ಟೆಲ್ಲ ಮಾತಾಡುವವರು ನನಗೆ ಕ್ವಶನ್ ಮಾಡ್ತಾರೆ, ನೀವು ಹಿಂದೂ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದೀರಿ? ನಾನು ಹಿಂದೂ ಸಮಾಜಕ್ಕೆ ಕೊಡುಗೆ ಕೊಡಲಿಕ್ಕೆ ಬಂದದಲ್ಲ ಸ್ವಾಮಿ. ನಾನು ಹಿಂದೂ ಸಮಾಜಕ್ಕೆ ಕೊಡುಗೆ ಕೊಡಲಿಕ್ಕೆ ನಾನು ಯಾವುದು ಜನಪ್ರತಿನಿಧಿ ಅಲ್ಲ, ಚುನಾಯಿತ ಪ್ರತಿನಿಧಿ ಅಲ್ಲ, ಅಥವಾ ಹಿಂದೂ ಧರ್ಮಕ್ಕೆ ಕೊಡುಗೆ ಕೊಡಲಿಕ್ಕೆ ನಾನು ಹುಟ್ಟಿದ್ದಲ್ಲ. ಹುಟ್ಟಿದ ನಂತರ ಅವನು ಜೀವನ ಮಾಡಬೇಕು. ಜೀವನ ಮಾಡಲಿಕ್ಕೆ ನನ್ನ ಜೀವನ ದಾರಿಯನ್ನು ನಾನು ಕಂಡುಕೊಳ್ಳೋದು ಅದೇ ನನ್ನ ಕೆಲಸ ಆಗಿರ್ತದೆ. ಅದು ಬಿಟ್ಟುಕೊಂಡು ನಾನು ಹಿಂದೂ ಧರ್ಮಕ್ಕೆ ಕೊಡಲಿಕ್ಕೆ ಎಂತ ಹಿಂದೂ ಧರ್ಮದ ಕೊಡುಗೆ ಏನು, ಕೊಡುಗೆ ಕೊಡುವಂಥದ್ದು ಹಿಂದೂ ಧರ್ಮಕ್ಕೆ ಕೊಡುಗೆ ಅಂತೇಳಿ ಎಂತ ಕೊಡುಗೆ ಕೊಡ್ತೀರಿ? ಈ ಹಿಂದೂ ಧರ್ಮವನ್ನು ಇಟ್ಟುಕೊಂಡು ನೀವೇನಾದರೂ ಉದ್ಯೋಗ ಸೃಷ್ಟಿ ಮಾಡಿದ್ದೀರಾ? ಯಾರ ಜೀವನಕ್ಕಾದರೂ ನೀವು ಆಸರೆ ಆಗಿದ್ದೀರಾ? ಬರೀ ಬೊಗಳೆ ಭಾಷಣ ಬಿಟ್ಟ ಮಾತ್ರಕ್ಕೆ ನಿಮ್ಮ ಹಿಂದೂ ಧರ್ಮ ಸುಧಾರಣೆ ಆಗುದಿಲ್ಲ. ಹಿಂದೂಗಳೆಲ್ಲ ಒಂದು ಅಂತ ಹೇಳಿದ ತಕ್ಷಣ ಯಾರು ಒಂದಾಗುದಿಲ್ಲ. ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಒಂದಷ್ಟು ಭಾಷಣ ಬಿಗಿದ ಏನು ಅವರ ಮೆದುಳಿಗೆ ಕೈ ಹಾಕಿ ಅಲ್ಲಿ ಸೆಗಣಿ ತುಂಬಿಸಿ ಅವರನ್ನು ಯಾಮರಿಸಬಹುದೇ ಹೊರತು ಹಿಂದೂಗಳೆಲ್ಲ ಒಂದು ಎನ್ನುವಂಥದ್ದು ಯಾವತ್ತಿಗೂ ಅದು ಇದುವರೆಗೆ ಭಾರತದಲ್ಲಿ ತಮ್ಮ ಹೃದಯದಿಂದ ಜನ ಅಕ್ಸೆಪ್ಟ್ ಮಾಡಿಕೊಳ್ಳೇ ಇಲ್ಲ. ಇದು ಈ ದೇಶದ ದುರಂತ. ಬುದ್ಧ ಆಗಲಿ, ಬಸವಣ್ಣ ಆಗಲಿ, ಪೆರಿಯಾರ್ ಆಗಲಿ, ಅವರು ಹಿಂದೂ ಧರ್ಮದಲ್ಲಿ ಇರುವಂಥದ ಅಥವಾ ಈ ಸಮಾಜದಲ್ಲಿ ಇರುವಂಥ ಕೆಡುಕುಗಳನ್ನು, ಹುಳುಕುಗಳನ್ನು ಹೊರ ಹಾಕಲಿಕ್ಕೆ ಪ್ರಯತ್ನ ಪಟ್ಟರೆ ಹೊರತು ತಮ್ಮ ಬೇಳೆ ಬೇಯಿಸಿಕೊಳ್ಳಿಕ್ಕೆ ಅವರು ಯಾವತ್ತೂ ಬರಲಿಲ್ಲ, ರಾಜಕೀಯ ಮಾಡಿಕೊಳ್ಳಿಕ್ಕೆ ಅವರು ಯಾವತ್ತೂ ಬರಲಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಒಂದಷ್ಟು ಸಮಾಜದಲ್ಲಿ ಸುಧಾರಣೆ ಕಂಡಿದೆ, ಒಂದಷ್ಟು ಏನು ಅಸ್ಪೃಶ್ಯತೆ ಈ ಸಮಾಜದಲ್ಲಿ ನಿವಾರಣೆ ಆಗಿದೆ. ಆ ಕೆಲಸಗಳು ಅಥವಾ ಬಡತನ ನಿವಾರಣೆ ಆಗಿದೆ, ಮೌಢ್ಯತೆಗಳು ನಿವಾರಣೆಯಾಗಿದೆ. ಇಂದು ಅದಕ್ಕೆ ಉಲ್ಟಾ ಹೋಗ್ತಿದ್ದಾರೆ. ಸಮಾಜದಲ್ಲಿ ಮೌಢ್ಯತೆ ಬಿತ್ತುವುದು, ದ್ವೇಷ ಏನು ಕೋಮು ದ್ವೇಷ ಬಿತ್ತುವುದು. ನೀವು ಸಮಾಜಕ್ಕೆ ಕೊಡುಗೆ ಅಂತೇಳಿ ನನ್ನನ್ನು ಕೇಳ್ತಿರಲ್ಲ, ಇದೇ ನಮ್ಮ ದಕ್ಷಿಣ ಕನ್ನಡದಿಂದ ದೊಡ್ಡ ದೊಡ್ಡ ಏನು ಮಂತ್ರಿ ಮಹೋದಯರುಗಳು, ಮುಖ್ಯಮಂತ್ರಿ ಆದವರು ಸಮೇತ ಇಲ್ಲಿದ್ರಿ. ಏನು ತಂದು ಗುಡ್ಡೆ ಹಾಕಿದ್ರಿ ಇಲ್ಲಿಗೆ? ಎಷ್ಟು ಜನರಿಗೆ ಉದ್ಯೋಗ ಕೊಟ್ರಿ? ಎಷ್ಟು ಜನ ನಮ್ಮ ಹಿಂದೂ ಸಮಾಜದ ಬಾಂಧವರಿಗೆ ನೀವು ಉದ್ಯೋಗ ಕೊಟ್ರಿ? ಎಷ್ಟು ಜನರ ಏನು ಜೀವನ ಸುಧಾರಿಸಿದೆ? ಅದರ ಅಂಕಿಅಂಶಗಳನ್ನು ಕೊಡಿ. ಎಷ್ಟು ಫ್ಯಾಕ್ಟರಿಗಳನ್ನು ತಂದ್ರಿ?
ದಕ್ಷಿಣ ಕನ್ನಡದಲ್ಲಿ ಇರುವಂತ ಇವತ್ತು ಏನು ಗೂಗಲ್ದು ಪ್ರಾಜೆಕ್ಟು ಹೈದರಾಬಾದಿಗೆ ಹೋಗ್ದು ಅಂತ ಹೇಳಿಕೊಂಡು ಇಲ್ಲಿ ಹರಿಹಾಯ್ತಾರಲ್ಲ, ಅಲ್ಲಿ ಹೈದರಾಬಾದಿಗೆ ಹೋಗ್ಲಿಕ್ಕೆ ಕಾರಣ ಇದೆ. ಯಾಕಂತ ಹೇಳಿದ್ರೆ ಅದು ಕೋಸ್ಟಲ್ ಏರಿಯಾ, ಒಂದು ಡೇಟಾ ಸೆಂಟರ್ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಅದರದೇ ಆದಂಥ ರಿಕ್ವೈರ್ಮೆಂಟ್ಸ್ ಇದೆ. ನೀರು ಬೇಕು ಮೇಯ್ನ್ ಆಗಿ. ಬೆಂಗಳೂರಲ್ಲಿ ಹೋಗ್ಕೊಂಡು ಅಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ಅಲ್ಲಿ ಡೇಟಾ ಸೆಂಟರ್ ಇಟ್ಟುಕೊಂಡು ರನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಅದು ವಿಶಾಖಪಟ್ಟಣಕ್ಕೆ ಹೋಯ್ತು. ಆದರೆ ನಮ್ಮ ಇದೇ ಕೋಸ್ಟಲ್ ಏರಿಯಾ ಮಂಗಳೂರಲ್ಲಿ ಇಂಥ ಡೇಟಾ ಸೆಂಟರ್ಗಳನ್ನ ತರುವಂತ ಯೋಗ್ಯತೆ ಯಾರಿಗಿದೆ? ಮೂಲಭೂತ ಸೌಕರ್ಯ ಇದೆ, ಎಲ್ಲ ರೀತಿಯ ವ್ಯವಸ್ಥೆಗಳಿದೆ. ನೈಸರ್ಗಿಕವಾಗಿ ದಕ್ಷಿಣ ಕನ್ನಡದಷ್ಟು ಏನು ಒಂದು ಅದ್ಭುತವಾದ ಜಾಗ ಬೇರೆಲ್ಲ. ಆದರೆ ಇಲ್ಲಿನ ಜನಗಳನ್ನ ಕಚ್ಚಾಡಿಸಿ ಇವರ ಅಧಿಕಾರವನ್ನು ಹಿಡಿಯುವುದನ್ನು ನೋಡುತ್ತಾರೆ ಹೊರತು ಇಲ್ಲಿನ ಜನಗಳು ಉದ್ಧಾರ ಆಗುದು ಬೇಡ. ಯಾಕಂತ ಹೇಳಿದ್ರೆ ಉದ್ಧಾರ ಆಗಿದ್ರೆ ನಾಳೆ ಇವರ ಬಾಲ ಹಿಡಿದುಕೊಂಡು ಅಲ್ಲಿ ಪ್ರಚಾರಕ್ಕೆ ಹೋಗ್ಲಿಕ್ಕೆ ಯಾರು ಸಿಗುದಿಲ್ಲ. ಕೋಸಾಗಟ ಮಾಡುವಾಗ ಅಲ್ಲಿ ಅಡ್ಡದ ಲಾರಿಯನ್ನು ಅಡ್ಡ ತಟ್ಟಲಿಕ್ಕೆ ಇವರಿಗೆ ಜನ ಸಿಗುದಿಲ್ಲ. ಇವರು ಉದ್ಯೋಗ ಹುಡಿಕೊಂಡು ಅವರ ಜೀವನ ಮಾಡಿಕೊಂಡು ಹೋದ್ರೆ ಇವರಿಗೆ ಜನ ಇಲ್ಲ ಅಲ್ಲ, ಬಾಲಂಗೋಚಿಗಳು ಸಿಗುವುದಿಲ್ಲ. ಅದಕ್ಕೆ ಇವರಿಗೆ ಇವರ ಬೇಳೆ ಬೇಯಿಸಿಕೊಳ್ಳಿಕ್ಕೆ ಇವರನ್ನು ದಾರಿ ತಪ್ಪಿಸಿ ಮತಾಂಧತೆಯನ್ನು ತಲೆಗೆ ತುಂಬಿ ಈ ತರ ಬೊಗಳ ಭಾಷಣಗಳನ್ನು ಬಿಟ್ಟುಕೊಂಡು ಜನರನ್ನು ಹಾದಿ ತಪ್ಪಿಸುವುದು. ನಮಗೆ ಕ್ವಶನ್ ಮಾಡ್ಲಿಕ್ಕೆ ಬರ್ತಾರೆ. ಹಿಂದೂ ಧರ್ಮದ ಆಚರಣೆ ವಿಚಾರಣೆಗಳನ್ನ ನನಗೆ ನೀವು ಕಲಿಸ್ಬೇಕಂತ ಅವಶ್ಯಕತೆ ಇಲ್ಲ. ಹುಟ್ಟಿನಿಂದ ನನ್ನ ಅಪ್ಪ ಅಮ್ಮ ಕಲಿಸಿದ್ದಾರೆ ಸಂಸ್ಕಾರವನ್ನ, ನಾನು ಬೆಳೆಸಿಕೊಂಡಿದ್ದೇನೆ. ಹಿಂದೂ ಧರ್ಮದ ಆಚರಣೆ ಏನು ಅಂತ ನನಗೆ ಗೊತ್ತು. ಈಗ ಭಾರತದಲ್ಲಿ ಒಂದು ಇತ್ತೀಚಿನ ವರ್ಷಗಳಲ್ಲಿ ಒಂದು ಭಯದ ವಾತಾವರಣವನ್ನ ನಿರ್ಮಾಣ ಮಾಡುವಂತ ಕೆಲಸ ಆಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಭಾರತ ಇದೇ ರೀತಿ ಹೋದರೆ ಮುಂದಿನ ವರ್ಷಗಳಲ್ಲಿ ಇದು ಮುಸ್ಲಿಂ ರಾಷ್ಟ್ರ ಆಗಿಬಿಡ್ತದೆ, ಆ ನಂತರ ಹಿಂದೂಗಳನ್ನು ಕಂಡ ಕಂಡಲ್ಲಿ ಕೊಂದು ಬಿಡ್ತಾರೆ, ಬದುಕಲಿಕ್ಕೆ ಅವಕಾಶ ಕೊಡುವುದಿಲ್ಲ. ಈ ಥರದ ಒಂದು ಏನು ಊಹಾಪೋಹಗಳು ಹರಿದಾಡ್ತಾ ಇದೆ. ಇದಕ್ಕೆ ಇವರು ಕೊಡುವಂಥದ್ದು ಕಾರಣ ಏನು ಅಂತ ಹೇಳಿದ್ರೆ, ಮುಸ್ಲಿಮರು 7-8 ಹೊರ್ತಾರೆ, ಹಿಂದೂಗಳು ಕೆಲವರು ಮಕ್ಕಳನ್ನೇ ಮಾಡಿಕೊಳ್ಳೋದಿಲ್ಲ, ಕೆಲವರು 1-2ಕ್ಕೆ ನಿಲ್ಲಿಸಿಬಿಡ್ತಾರೆ, ನೀವುಗಳು ಕೂಡ ಮಕ್ಕಳುಗಳನ್ನು ಮಾಡಬೇಕು, ಇನ್ನೂ ಎಷ್ಟೆಚ್ಚು ಹೆರಬೇಕು ಅಂತ ಹೇಳ್ಕೊಂಡು. ಹೆರ್ಲಿಕ್ಕೆ ನಾಯಿಗಳು ಹೆರ್ತವೆ, ಹಂದಿಗಳು ಹೆರ್ತವೆ ಮರ್ರೆ. ಆ ಹುಟ್ಟಿದ ಮಕ್ಕಳಿಗೆ ಅವರಿಗೆ ವಿದ್ಯಾಭ್ಯಾಸವಾಗಲಿ ಅಥವಾ ಅವರ ಜೀವನ ಮಾಡಲಿಕ್ಕೆ ಆಹಾರ, ಫುಡ್ ಆಗಲಿ, ಶೆಲ್ಟರ್ ಆಗಲಿ, ಇದನ್ನು ಒದಗಿಸಿಕೊಡ್ಲಿಕ್ಕೆ ಯಾರಿದ್ದಾರೆ? ಮುಸ್ಲಿಮರು ಹೇಳ್ತಿರಲ್ಲ ಅವರು ಅಷ್ಟು ಹೇರ್ತಾರೆ ಅಂತ ಹೇಳಿದ್ರೆ, ಅವ್ರು ಎಷ್ಟು ಹೆತ್ತರು ಕೂಡ ಅವರ ಕಮ್ಯುನಿಟಿ ಅವರಿಗೆ ಸಪೋರ್ಟ್ ಮಾಡ್ತದೆ, ಬಡವರಿಗೆ ಸಪೋರ್ಟ್ ಮಾಡ್ತದೆ. ಈ ಸಪೋರ್ಟಿಂಗ್ ಸಿಸ್ಟಮ್ ನಮ್ಮ ಹಿಂದೂಗಳಲ್ಲಿ ಇದೆಯಾ? ಅಥವಾ ಹಿಂದೂ ಧರ್ಮವನ್ನು ಉದ್ಧಾರ ಮಾಡಲಿಕ್ಕೆ ನೀವು ಹೆರಬೇಕು ಅಂತೇಳಿ ಅಂತ ದರ್ದು ಯಾರಿಗಾದ್ರೂ ಇದೆಯಾ? ಅವರವರ ಕಮ್ಯುನಿಟಿಗಳ ಆಚರಣೆ ವಿಚಾರಣೆಗಳು ಅವರವರ ಏನು ಅವರವರಿಗೆ ಬಿಟ್ಟದ್ದು. ಅವರು ಎಷ್ಟಾದರೂ ಹೆತ್ತುಕೊಳ್ಳಿ, ಏನಾದರೂ ಮಾಡಿಕೊಳ್ಳಿ, ಅವರ ಇದು, ಅವರು ಹೇರ್ತಾರೆ, ಅವರು ಸಾಕ್ತಾರೆ, ಏನಾದರೂ ಮಾಡಿಕೊಳ್ತಾರೆ. ಹಾಗೆ ಅಂತೇಳಿ ಅವರು ಹೇರ್ತಾರೆ ಅಂತೇಳಿ ನೀವು ಹೇರಿ ಅಂತ ಹೇಳಿದ್ರೆ, ಆ ಹೆತ್ತ ನಂತರ ಹೆರುವುದು ಸುಲಭ ರೀ, ಹುಟ್ಟಿಸುವುದು ಸುಲಭ. ಆ ಹುಟ್ಟಿಸಿದ ಮಕ್ಕಳು ಬದುಕಬೇಕಲ್ಲ. ಅವರೆಂತ ಓಟ್ ಹಾಕ್ಲಿಕ್ಕೆ ಮಾತ್ರವ, ನಿಮಗೆ ಓಟು ಒತ್ತಲಿಕ್ಕೆ ಮಾತ್ರವಾ? ಅವ್ರು ಬದುಕಿದ್ರೆ ತಾನೇ ನಿಮಗೆ ಓಟು ಒತ್ತುದು. ಆ ಬದುಕಲಿಕ್ಕೆ ಬೇಕಾದ ಜೀವನೋಪಾಯಕ್ಕೆ ಬೇಕಾದಂಥ ದಾರಿಗಳು ಬೇಕಲ್ಲ, ಆ ದಾರಿಗಳನ್ನು ನೀವು ಸೃಷ್ಟಿ ಮಾಡಿದ್ದೀರಾ?
ಅದು ಮಾಡದೆ ಬರೀ ನೀವು ಹೆರಲಿ ಹೆರಿ ಇಲ್ಲಂತಿದ್ರೆ ಮುಸ್ಲಿಂ ರಾಷ್ಟ್ರ ಆಗಿಬಿಡ್ತದೆ, ಅವರು ಅಷ್ಟಷ್ಟು ಹೆಚ್ಚು ಇದು ಏನು ಅವರ ಜನಸಂಖ್ಯೆ ಜಾಸ್ತಿ ಆಗ್ತದೆ, ಮುಸ್ಲಿಂ ರಾಷ್ಟ್ರ. ನೋಡಿ, ಭಾರತದಲ್ಲಿ ಮುಸ್ಲಿಮರು ಇವತ್ತು ನಿನ್ನೆಯಿಂದ ಬಂದವರಲ್ಲ. ಸ್ವಾತಂತ್ರ್ಯಾದಿಯಾಗಿ ಸಮೇತ ಮುಸ್ಲಿಮರು ಈ ಭಾರತದಲ್ಲಿ ಇದ್ದಾರೆ. ಇವರ ವಾದ ಏನು ಅಂತ ಹೇಳಿದ್ರೆ, ಮುಸ್ಲಿಮರಿಗೆ ನಾವು ಪಾಕಿಸ್ತಾನ ಕೊಟ್ಟು ಬಿಟ್ಟಿದ್ದೇವೆ, ಅವರು ಆ ದೇಶಕ್ಕೆ ಹೋಗಿ ಬಿಡ್ಲಿ. ಆಯ್ತು, ಕಾಂಗ್ರೆಸ್ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಕಾಂಗ್ರೆಸ್ ಈಗ ಏನು ಭಾರತವನ್ನು ವಿಭಜನೆ ಮಾಡಿ ಪಾಕಿಸ್ತಾನ ಅಂತೇಳಿ ಪ್ರತ್ಯೇಕ ರಾಷ್ಟ್ರವನ್ನು ಕೊಟ್ಟು ಬಿಟ್ಟು ಏನೋ ತಪ್ಪು ಮಾಡಿದೆ ಅಂತೇಳಿ ಇಟ್ಕೊಳ್ಳುವ. ಸಂವಿಧಾನಾತ್ಮಕವಾಗಿ ಮುಸ್ಲಿಮರಿಗೆ ಅವಕಾಶ ಇದ್ದ ಕಾರಣ ಭಾರತದಲ್ಲಿ ಇವತ್ತು ಉಳಿದುಕೊಂಡಿದ್ದಾರೆ. ಸರಿ, ನೀವುಗಳು ಈಗ ಏನು ಮಾತಾಡ್ತಾ ಬರ್ತಿದ್ರಲ್ಲ, ಏನು ಮುಸ್ಲಿಂ ರಾಷ್ಟ್ರ ಆಗ್ಬಿಡುತ್ತೆ ಅಂತೇಳಿ ಭಯಭೀತಿಯಿಂದ ಮಾತಾಡ್ತಿರಲ್ಲ, ನಿಮ್ಮ ಅಥವಾ ನೀವು ಆರಾಧಿಸುವ ವ್ಯಕ್ತಿಗಳ ಅಥವಾ ನೀವು ಆರಾಧಿಸುವ ಪಕ್ಷದವರೇ ಇವತ್ತು ಕೇಂದ್ರದಲ್ಲಿ ಆಡಳಿತದಲ್ಲಿದ್ದಾರೆ. ಕಾಂಗ್ರೆಸ್ ಮಾಡ್ಲಿಕ್ಕೆ ಆಗಲಿಲ್ಲ, ಅವರು ನಿಷ್ಪ್ರಯೋಜಕರು ಅಂತಲೇ ಇಟ್ಕೊಳ್ಳಿ. ನೀವು ಇವಾಗ 10-11 ವರ್ಷದಿಂದ ಕೇಂದ್ರದಲ್ಲಿ ಆಡಳಿತದಲ್ಲಿದ್ದೀರಿ. ಯಾಕೆ ಈ ಮುಸ್ಲಿಮರನ್ನು ಪಾಕಿಸ್ತಾನಕ್ಕೆ ಓಡುವಂಥ ಕೆಲಸಗಳನ್ನು ನೀವು ಮಾಡಲಿಲ್ಲ? ಯಾಕೆ ಆ ರೀತಿಯ ಕಾನೂನುಗಳನ್ನು ನೀವು ತರಲಿಕ್ಕಾಗಲಿಲ್ಲ? ಸಂವಿಧಾನಾತ್ಮಕವಾಗಿ ಅವರಿಗೆ ಅವಕಾಶ ಇದ್ದ ಕಾರಣ ನಮಗೇನು ಅವರ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ತಿದ್ದುಪಡಿಯನ್ನು ತರಲಿಕ್ಕೆ ನೀವು ಭಾರಿ ತುದಿಗಾಲಿ ನಿಂತಿದ್ದೀರಿ, ಮಾಡಿ ಅಲ್ಲ ಸಾಧ್ಯ ಆದರೆ. ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ? ಇದು ಮಾಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಗೊತ್ತಿದ್ದು ಕೂಡ ಇಲ್ಲಿ ಜನಗಳ ಮಧ್ಯೆ ತಂದಿಕ್ಕುವುದು ಯಾವ ಪುರುಷಾರ್ಥಕ್ಕೆ? ಇವರಿಗೆ ಬೊಗಳ ಭಾಷಣ ಹೊಡೆದಷ್ಟು ಸುಲಭದಲ್ಲಿ ಮುಸ್ಲಿಮರನ್ನ ಏನು ಪಾಕಿಸ್ತಾನಕ್ಕೆ ಭಾರತದಿಂದ ಓಡಿಸ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಗೊತ್ತಿದ್ದ ಮೇಲೆ ಈ ವಿಷ ಬೀಜ ಬಿತ್ತುವಂತ ಕೆಲಸ ಏನಕ್ಕೆ? ಏನು ಇದು ಮುಸ್ಲಿಂ ರಾಷ್ಟ್ರ ಆಗಿಬಿಡ್ತದೆ, ಮುಸ್ಲಿಮರು ನಿಮ್ಮನ್ನು ಕೊಂದು ಹಾಕಿ ಬಿಡ್ತಾರೆ. ಏನು ಕೊಂದು ಹಾಕಿ ಬಿಡ್ಲಿಕ್ಕೆ ಏನೇನು ಭಾರತದಲ್ಲಿ ಏನು ಕೋರ್ಟ್ ಇಲ್ವಾ, ಕಾನೂನು ಇಲ್ವಾ, ಪೊಲೀಸ್ ವ್ಯವಸ್ಥೆ ಇಲ್ವಾ, ಮಿಲಿಟರಿ ಇಲ್ವಾ? ಅಥವಾ ನಾವೇನು ಕೈ ಕಟ್ಟಿಕೊಂಡು ಕೂತಿದ್ದೇವೆ? ನಿಮ್ಮ ಮಾತುಗಳನ್ನು ಕೇಳಿದ್ರೆ ನಾವು ರಣಹೇಡಿಗಳು ಅಂತ ಆಯ್ತು. ಯಾರೋ ಇನ್ನೊಬ್ಬರನ್ನು ನಂಬಿಕೊಂಡು ನಾವು ಸಂಸಾರ ಮಾಡ್ತಾ ಇರೋದು ಅಂತೇಳಿ. ಒಂದು ಸಮಾಜದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂಥ ವ್ಯಕ್ತಿಗಳು ಒಂದು ಸಲಹೆಯನ್ನು ಕೊಡ್ತಾ ಇರಬೇಕಾದ್ರೆ ಮೊದಲು ನಾವು ಅದನ್ನು ಪರಿಪಾಲನೆ ಮಾಡ್ತಿದ್ದೇವೆ ಅಂತ ನೋಡಬೇಕು. ನಮ್ಮ ಮನೆಯಲ್ಲಿ ನಾವು ಎಷ್ಟು ಮಕ್ಕಳನ್ನು ಹುಟ್ಟಿಸಿದ್ದೇವೆ, ಎಷ್ಟು ಮಾರಿ ಮಕ್ಕಳನ್ನು ಮಾಡಿಸಿದ್ದೇವೆ. ಇದು ಹೇಗೆ ಅಂತ ಹೇಳಿದ್ರೆ 3 ಹೆತ್ತವರು 6 ಹೆತ್ತವರಿಗೆ ಹೇಳಿದಾಗ ಆಯ್ತು. ಇವರಿಗೆ ಉಳಿದವರಿಗೆ ಬೋಧನೆ ಮಾಡೋದು ನಾವು ಮಾಡ್ಲಿಕ್ಕಿಲ್ಲ. ನಾವು ಮಾತ್ರ 1 2 ಹೆತ್ತುಕೊಂಡು ಆರಾಮಾಗಿ ಇದ್ದು ಬಿಡುದು. ಅವನು ಮಾತ್ರ ಆ ಬಡ ಪಾಪ 7-8 ಹೋದ ಏನು ಹುಟ್ಟಿಸಿಕೊಂಡು ಅಲ್ಲಿ ಜೀವನಕ್ಕೆ ಪರದಾಡಬೇಕು. ಒಟ್ಟರಾಸಿ ಇವರಿಗೆ ಓಟು ಬರಬೇಕು ಅಷ್ಟೇ, ಸಿಂಪಲ್. ನನ್ನ ಜೊತೆ ವಾದಕ್ಕೆ ಬರುವಾಗ ತಲೆಯಲ್ಲಿ ಸೆಗಣಿ ತುಂಬಿಸುವುದಕ್ಕೆ ಇಟ್ಟುಕೊಂಡು ಬರುವುದನ್ನು ಬಿಟ್ಟು ಸ್ವಲ್ಪ ಮೆದುಳು ಇದ್ದವರಾಗಿ ಮಾತಾಡಿ. ನಾನು LIC ಬಗ್ಗೆ ಒಂದು ಆರ್ಟಿಕಲ್ ಹಾಕಿದ್ದೆ, ಒಂದು ಬರೆದಿದ್ದೆ. LIC LICಯಲ್ಲಿ ಇರುವಂಥದ್ದು ನಮ್ಮ ನಿಮ್ಮಂಥ ಸಾಮಾನ್ಯ ಜನರ ಹಣ, ಅದರಲ್ಲಿ ಹೂಡಿಕೆ ಮಾಡಿರುವಂಥದ್ದು ಪಾಲಿಸಿದಾರರ ಹಣ. ಅದನ್ನು ಬೇಕಾಬಿಟ್ಟು ಯಾರದೋ ಕಂಪನಿಗಳಿಗೆ ಹೂಡಿಕೆ ಮಾಡಲಿಕ್ಕೆ ಯಾರೂ ಅವಕಾಶ ಕೊಡಲಿಲ್ಲ. ಯಾವುದೋ ಖಾಸಗಿ ಕಂಪನಿಯವರು ಹೋಗಿ ಅದಾನಿ ಗ್ರೂಪ್ನಲ್ಲಿ ಹೂಡಿಕೆ ಮಾಡಿದರೆ ಯಾರು ಮಾತಾಡ್ತಿರ್ಲಿಲ್ಲ, ಅದು ಅವರವರ ಇಷ್ಟ, ಹಾಳಾಗಿ ಹೋಗಲಿ, ಏನಾದರೂ ಮಾಡಿಕೊಳ್ಳಿ. ಆದರೆ ಇವತ್ತು ಅದಾನಿ ಪರಿಸ್ಥಿತಿ ಎಲ್ಲಿಯವರೆಗೆ ತಲುಪಿದೆ ಅಂತ ಹೇಳಿದ್ರೆ, US ಕೋರ್ಟಿಂದ ಒಂದು ಸಮನ್ಸ್ ಇಶ್ಯೂ ಆದರೆ ಅವನ ಕೈಗೆ ಇಡ್ಲಿಕ್ಕೆ ಯೋಗ್ಯತೆ ಇಲ್ಲ, ಇವರಿಗೆ ಧೈರ್ಯ ಇಲ್ಲ, ವಿಚಾರಣೆಗೆ ಹಾಜರಾಗುವುದಿಲ್ಲ. ಅಷ್ಟು ಸಾಚಕಗಳಾದ್ರೆ ಎಲ್ಲಿ ಇವರ ಬಗ್ಗೆ ಏನು ವಿರುದ್ಧವಾಗಿ ವಾಷಿಂಗ್ಟನ್ ಪೋಸ್ಟ್ನಲ್ಲಿ ಇದು ಬಂದ ಏನು ವರದಿ ಬಂದಾಗ ಇವರೇನಕ್ಕೆ ಡಿಫೇಮೇಷನ್ ಕೇಸನ್ನ ಫೈಲ್ ಮಾಡಲಿಲ್ಲ? ಹಾಕ್ಬೋದಿತ್ತಲ್ಲ ಇವರಂತ ಸಾಚಗಳಾಗಿದ್ದರೆ. ಯಾವುದೇ ಒಂದು ಖಾಸಗಿ ಸಂಸ್ಥೆಗಳು ಅದಾನಿ ಗ್ರೂಪ್ಗೆ ಇಂದಿನ ದಿವಸದಲ್ಲಿ ಸಾಲ ಕೊಡ್ಲಿಕ್ಕೆ ತಯಾರಿಲ್ಲ, ಹೂಡಿಕೆ ಮಾಡಲಿಕ್ಕೆ ತಯಾರಿಲ್ಲ. ಯಾವುದೇ ಫಾರಿನ್ ಕಂಪನಿಗಳು ಇವರ ಕಂಪನಿಯಲ್ಲಿ ಹೂಡಿಕೆ ಮಾಡಲಿಕ್ಕೆ ತಯಾರಿಲ್ಲ. ಅದರ ಅರ್ಥ ಏನು? They have lost the credibility. ಅಂತ ಕಂಪನಿ ಮೇಲೆ LIC ಅಂತ ಸಾರ್ವಜನಿಕ ಉದ್ದಿಮೆ ಒಂದು ಹೂಡಿಕೆ ಮಾಡಲಿಕ್ಕೆ ಮುಂದಾಗ್ತದೆ ದಿವಾಳಿ ಇದ್ದವನ ಮೇಲೆ. ನಾವು ಇದೇ ವಿಚಾರವನ್ನ ಅನಿಲ್ ಅಂಬಾನಿ ಏನು ಕಂಪನಿಗಳೆಲ್ಲ ಮಾಡಿದವರ ಇದು ನೋಡಿದ್ದೇವೆ ನಾವು ಇವರ ಕಥೆಗಳನ್ನ. ಅನಿಲ್ ಅಂಬಾನಿಗೆ ದಿವಾಳಿ ಆಗಿದ್ದ ಅನಿಲ್ ಅಂಬಾನಿ ಕಂಪನಿ ಮೇಲೆಗೆ ಅಥವಾ ಅವರಿಗೆ ಏನು ಸಪೋರ್ಟಿ ಆಗುವ ಹಾಗೆ ಏನೆಲ್ಲ ಫೈನಾನ್ಷಿಯಲ್ ಏಡ್ಗಳನ್ನು ಇವರು ಕೊಟ್ಟಿದ್ದಾರೆ, ಅದರಿಂದ ಏನೇನಾಗಿದೆ ತಿಳುವಂಥದ್ದು ನಾವು ಚೆನ್ನಾಗಿ ನೋಡಿದ್ದೇವೆ. ನೀವು ಹಾಳಾಗೋಗಿ ಏನಾದರೂ ಮಾಡ್ಕೊಳ್ಳಿ, ಯಾರು ಎಲ್ಲಿ ಬೇಕಿದ್ರೆ ಇನ್ವೆಸ್ಟ್ ಮಾಡ್ಕೊಳ್ಳಿ, ಆದರೆ LIC ಅಂತ ಕಂಪನಿಗಳಲ್ಲಿ, LIC ಅಂತ ಸಾರ್ವಜನಿಕ ಉದ್ಯಮಗಳಲ್ಲಿ ಇರುವಂಥದ್ದು ಯಾರೋ ಅಪ್ಪನ ಕಾಸಲ್ಲ, ಅದು ನಮ್ಮ ನಿಮ್ಮ ಸಾರ್ವಜನಿಕರ ಹಣ ಇರುವಂಥದ್ದು ಅದರಲ್ಲಿ. ಅದನ್ನ ಯಾವುದೋ ರಾಜಕೀಯ ಪ್ರಭಾವ ಬಳಸಿಕೊಂಡು LICಯನ್ನ ಇವನ ಅದಾನಿ ಕಂಪನಿಯಲ್ಲಿ ಹೂಡಿ ಅಂತೇಳಿ ಹೇಳುವಂತ ರಾಜಕಾರಣಿಗಳಿದ್ದಾರಲ್ಲ, ಅವರಿಗೆ ಮೊದಲಾಗಿ ಜನಗಳ ಬಗ್ಗೆ ಕಾಳಜಿ ಇಲ್ಲ. ಇದರಿಂದ ಸ್ಪಷ್ಟ. ನಾಳೆ ದಿನ ಅದಾನಿ ಕಂಪನಿ ಏನಾದರೂ ಮುಳುಗಿ ಹೋದ್ರೆ, ಇವತ್ತು ಬಾರಿ ಬಡಾಯಿಸ್ಕೊಳ್ತಾರಲ್ಲ, ಇಲ್ಲಿ ಏನಕ್ಕೆ ಕಾಮೆಂಟ್ ಹರಿಹಾಯ್ದುಕೊಂಡು ಬರೋರು ಅವರ ಬಗ್ಗೆ ನನ್ನ ಕಣ ಚೆನ್ನಾಗಿ ಗೊತ್ತಿದೆ. ಒಂದು ಈ ಕ್ರಿಮಿಗಳಿದ್ದಾರೆ ಬಿಡಿ, ಅವರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಇನ್ನು ಕೆಲವರು ಏನಂತ ಹೇಳಿದ್ರೆ, ಈ ಎಲ್ಲ ಅದಾನಿ ಕಂಪನಿಯಲ್ಲಿ ಹೂಡಿಕೆ ಮಾಡಿದವರು ಇದ್ದಾರೆ. ಎಲ್ಲಿ ಅದಾನಿ ಕಂಪನಿ ಬಗ್ಗೆ ನೆಗೆಟಿವಿಟಿ ಏನು ರೈಸ್ ಆಗಿ ಕಂಪನಿ ಮುಳುಗಿ ಇವರ ಷೇರುದಾರರ ದುಡ್ಡು ಕಳ್ಕೊಳ್ತಾರೆ. ಇವರು ಆಲ್ರೆಡಿ ಏನು ಬ್ಯಾಕಿಂಗ್, ಏನು ಗೌರ್ಮೆಂಟ್ ಬ್ಯಾಕಿಂಗ್ ಸಪೋರ್ಟ್ ಇದೆ ತಿಳ್ಕೊಂಡು ಹೂಡಿಕೆ ಮಾಡಿದ್ದಾರೆ. ಅದೆಲ್ಲಿ ಕೆಳಗೆ ಬಿದ್ದು ಕೈಯಲ್ಲಿ ಹಾಕಿದ ಬಂಡವಾಳ ಎಲ್ಲ ಶೇರ್ ಎಲ್ಲ ಹೋದ್ರೆ ತಿಳ್ಕೊಂಡು ಇವರ ಮಂಡೆ ಬಿಸಿ ಅಷ್ಟೇ. ನಮಗೆ ನಿಮಗಿಂತ ಜಾಸ್ತಿ ಮಂಡೆ ಬಿಸಿ ಇದೆ. ಯಾಕೆ ಅಂತ ಹೇಳಿದ್ರೆ, ನಾಳೆ ದಿನ ಈ ಇದೇ ಅದಾನಿ ಕಂಪನಿ LIC ಹೂಡಿಕೆ ಮಾಡಿದ ಹಣ ತಿರುಗಿ ಬರದೇ ಇದ್ರೆ LICಗೆ ಬರೋ ರಿಟರ್ನ್ ಬೋನಸ್ ಎಲ್ಲ ಹಳ್ಳ ಹಿಡಿತದೆ. ಯಾರಾದ್ರೂ ನಿಮ್ಮ ಅಪ್ಪ ತಂದು ಕೊಡ್ತಾರ? ಇಷ್ಟೆಲ್ಲ ಬಂದು ಅಸಹ್ಯವಾಗಿ ಕಮೆಂಟ್ ಹೊಡಿತೀರಲ್ಲ ಮೂರು ಕಾಸಿನವರು, ನೀವು ತಂದು ಕೊಡ್ತೀರಾ ಅದನ್ನ?
ನನ್ನ ಹತ್ರ ಮಾತಾಡ್ಲಿಕ್ಕೆ ಬರುವಾಗ ತಲೆಯಲ್ಲಿ ಮೆದುಳು ಇಟ್ಕೊಂಡು ಮಾತಾಡಿ. ಸೆಗಣಿ ತುಂಬಿಸಿಕೊಂಡು ಬಂದ್ರೆ ಅದೇ ಸೆಗಣಿ ಜಾತಿಯವರು ಅಂತ ಹೇಳ್ಕೊಂಡು ನಾನು ನಿಮ್ಮನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತೇನೆ ನಾನು. ನನಗೆ ಇಲ್ಲಿ ಆ ಪಕ್ಷ ಈ ಪಕ್ಷ, ಆ ವ್ಯಕ್ತಿ ಈ ವ್ಯಕ್ತಿ, ಆ ಧರ್ಮ ಈ ಧರ್ಮ, ಇದು ನನಗೆ ಅಗತ್ಯವೇ ಇಲ್ಲ. ನನಗೆ ಆಗಬೇಕಾದಂಥದ್ದು ಎಸ್ಪೆಷಲಿ ದಕ್ಷಿಣ ಕನ್ನಡದ ಅಭಿವೃದ್ಧಿ. ಇದಕ್ಕೆ ಬೇಕಾದಂಥ ಮಾತುಗಳನ್ನು ನಾನು ಆಡೇ ಆಡ್ತೇನೆ. ಅವನು ಯಾನು ಎಂತ ಬೇಕಾದ್ರೂ ಬಾಯಿ ಹರ್ಕೊಳ್ಳಿ, ಇದಕ್ಕೆ ಬೇಕಾದಂಥ ಮಾತುಗಳನ್ನು ಇದಕ್ಕೆ ಸಪೋರ್ಟಿವ್ ಆಗಿ ನಾನು ಮಾತಾಡೇ ಮಾತಾಡ್ತೇನೆ. ಅವ್ರು ಎಂಥವರೇ ದೊಡ್ಡವರಾಗಿರ್ಲಿ, ಎಂಥ ದೊಡ್ಡ ಲಾಡ್ ಲಬಕ್ದಾಸೇ ಆಗಿರಲಿ, ನಾನು ಮಾತಾಡೇ ಮಾತಾಡ್ತೇನೆ. ಇಲ್ಲಿ ನೀವು ಧರ್ಮ ರಾಜಕಾರಣ ಮಾಡಿಕೊಂಡು ಅಭಿವೃದ್ಧಿಯನ್ನು ಹಳ್ಳ ಹಿಡಿಸಿದ್ರೆ ಅದರ ವಿರುದ್ಧವಾಗಿ ನಾನು ಯಾವತ್ತಿದ್ರೂ ಮಾತಾಡ್ತೇನೆ.